ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಗೊಜ್ಜು ಅವಲಕ್ಕಿ ಮತ್ತು ಸ್ವೀಟ್ ಅವಲಕ್ಕಿ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ನೋಡಿ, ಈ ಥರ ಗಟ್ಟಿ ಅವಲಕ್ಕಿ ತೊಗೊಂಡು ಎರಡರಿಂದ ಮೂರು ಸಲ ಚೆನ್ನಾಗಿ ಧೂಳೆಲ್ಲ ಹೋಗೋ ತನಕನೂ ನೀಟಾಗಿ ತೊಳ್ಕೊಬೇಕು ಬಂಧುಗಳೇ. ದೇವಸ್ಥಾನದಲ್ಲಿ ಪ್ರಸಾದ ರೀತಿಯಲ್ಲಿ ಕೊಡ್ತಾರಲ್ವ, ಅದೇ ಗೊಜ್ಜು ಅವಲಕ್ಕಿ ತುಂಬ ಟೇಸ್ಟಿಯಾಗೂ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಕಮೆಂಟ್ ಮುಖಾಂತರ ಹಂಚ್ಕೊಳ್ಳಿ. ನೋಡಿ, ಈ ಥರ ತುಂಬ ಧೂಳಿರುತ್ತೆ ಅವಲಕ್ಕಿ ಎಲ್ಲ, ಆದ್ದರಿಂದ ಎರಡರಿಂದ ಮೂರು ಸಲ ಚೆನ್ನಾಗಿ ಈ ಥರ ತೊಳ್ಕೊಬೇಕು ಬಂಧುಗಳೇ. ತೊಳ್ಕೊಂಡಾದಮೇಲೆ ನೀರೆಲ್ಲ ಬಸ್ಕೊಬಿಡಬೇಕು, ತುಂಬ ನೆನಿಬಾರ್ದು ಅವಲಕ್ಕಿ, ಆದ್ದರಿಂದ ಒಂದೆರಡು ನಿಮಿಷ ನೆನೆದ್ರೆ ಸಾಕು. ನಂತರ ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು ತೊಗೊಂಡು ಅದನ್ನು ತೊಳೆದು ಸ್ವಲ್ಪ ನೀರು ಹಾಕ್ಬಿಟ್ಟು ಪಕ್ಕಕ್ಕೆ ಎತ್ತಿಟ್ಕೊಬಿಡೋಣ. ಯಾಕಂದರೆ ನಾವು ಗೊಜ್ಜಿಗೆ ಮಸಾಲೆ ರೆಡಿ ಮಾಡ್ಕೋಬೇಕು, ಆದ್ದರಿಂದ ಅಷ್ಟೊತ್ತಿಗೆ ಹುಣಸೆಹಣ್ಣು ನೆನ್ಕೊಳ್ಳಿ ಅಂತ. ಬೇಗ ಆಗುತ್ತೆ ಮತ್ತು ತುಂಬ ರುಚಿಯಾಗೂ ಇರುತ್ತೆ. ದೇವಸ್ಥಾನದಲ್ಲಿ ಕೊಡ್ತಾರಲ್ವ, ಅದೇ ಥರ ರುಚಿ ಇರುತ್ತೆ ಬಂಧುಗಳೇ. ತುಂಬ ಟೇಸ್ಟಿಯಾದಂಥ ಅವಲಕ್ಕಿ ಮಾಡ್ಕೊಳ್ಳಿ. ನೋಡಿ, ಅರ್ಧ ಟೀ ಸ್ಪೂನ್ ಸಾಸಿವೆ, ಮುಕ್ಕಾಲು ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಒಂದೇಳು ಬ್ಯಾಡಗಿ ಮೆಣಸಿನ್ಕಾಯಿನ ಈ ಥರ ತೊಳ್ಕೊಂಡು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಹಸಿ ತೆಂಗಿನಕಾಯಿನ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನಾನು. ತುರಿದು ಬೇಕಾದ್ರೂ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಮಿಕ್ಸಿ ಮಾಡ್ಕೋಬೇಕು ಈ ಥರ ನುಣ್ಣಗೆ. ನುಣ್ಣಗೆ ಪೇಸ್ಟ್ ಆದಮೇಲೆ ಈಗ ಒಗ್ಗರಣೆಗೆ ಎಣ್ಣೆ ಇಟ್ಕೊಳ್ಳೋಣ. ಎಣ್ಣೆ ಎಳ್ಳೆಣ್ಣೆ ಆದರೆ ತುಂಬ ರುಚಿಯಾಗಿರುತ್ತೆ ಬಂಧುಗಳೇ. ಇನ್ನೂ ಕಡಲೆಬೇಳೆ ಮತ್ತು ಕಡಲೆ ಬೀಜ ಎರಡನ್ನೂ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ಕೊಂಡು ಎಳೆ ಕರಿಬೇವು ಮತ್ತು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಎರಡು ಒಣಮೆಣ್ಸಿನ್ಕಾಯಿನೂ ಸೇರಿಸ್ಕೊಂಡು ಈ ಥರ ಕೆಂಪಗಾಗೋ ತನಕನೂ ಈ ಥರ ಕೈ ಆಡ್ಕೋಬೇಕು. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ. ನಾನು ಹೇಳೋ ಎಲ್ಲ ಟಿಪ್ಸು ಫಾಲೋ ಮಾಡಿ. ಅವಲಕ್ಕಿನ ಗೊಜ್ಜು ಅವಲಕ್ಕಿನ ಈ ರೀತಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ಬಂಧುಗಳೇ. ನೋಡಿ, ನಂತರ ರುಬ್ಬಿಟ್ಟಿರ್ತಕ್ಕಂಥ ಮಸಾಲೆನ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ಯಾಕಂದರೆ ಮಸಾಲೆಗೆ ಏನು ನಾವು ಹುರಿದಿರಲ್ಲ, ಆದ್ದರಿಂದ ಹಸಿ ಮಸಾಲೆ ಆಗಿರೋದ್ರಿಂದ ಈ ಥರ ಸ್ವಲ್ಪ ಕೈ ಆಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಸಿ ವಾಸನೆ ಎಲ್ಲ ಹೋಗೋ ತನಕ ಕೈ ಆಡ್ಕೋಬೇಕು ಈ ಥರ. ಹಸಿ ವಾಸನೆ ಎಲ್ಲ ಹೋಗಿ ಹೋಗಿದೆ ಅಂತಾದರೆ ಎಣ್ಣೆ ಎಲ್ಲ ಬಿಟ್ಟು ಬರುತ್ತೆ. ನೋಡಿ ಬಂಧುಗಳೇ, ಗೊತ್ತಾಗ್ತಿರ್ಬೋದು ನಿಮಗೆ ಎಷ್ಟು ಚೆನ್ನಾಗಿ ಬಿಟ್ಟು ಬರ್ತಾ ಇದೆ ಎಣ್ಣೆ. ಈ ಟೈಮಲ್ಲಿ ಸ್ವಲ್ಪ ಬೆಲ್ಲ ಸೇರಿಸ್ಕೋಬೇಕು ಒಂಚೂರೇ ಚೂರು. ನಂತರ ನಾವು ಆಗಲೇ ನೆನೆಸಿಟ್ಕೊಂಡಿದ್ವಲ್ಲ ಹುಣಸೆಹಣ್ಣು, ಅದನ್ನು ಕಿವುಚ್ಬಿಟ್ಟು ಈ ಥರ ರಸ ಎಲ್ಲ ತಗೊಂಡು ಈ ಥರ ಸೇರಿಸ್ಕೋಬೇಕು ಗಟ್ಟಿಯಾಗಿ. ತುಂಬ ನೀರು ಹಾಕ್ಕೋಬಾರ್ದು, ಅದಕ್ಕೂ ಅಷ್ಟೇ. ತುಂಬ ನೀರು ಸೇರಿಸಿದ್ರೆ ಮತ್ತೆ ಅವಲಕ್ಕಿ ಹಾಕಿದಾಗ ಮುದ್ದೆ ಮುದ್ದೆ ಆಗೋಗ್ಬಿಡುತ್ತೆ ಅವಲಕ್ಕಿ. ಆದ್ದರಿಂದ ತುಂಬ ನೀರು ಹಾಕ್ಕೋಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಹಾಕ್ಕೋಬೇಕು. ನಂತರ ಒಂದು ಚಿಟಿಕೆ ಇಂಗು ಸೇರಿಸ್ಕೋಬೇಕು ಬಂಧುಗಳೇ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗೆಲ್ಲನೂ ಈ ಥರ ಕೈ ಆಡ್ಕೋಬೇಕು. ನೋಡಿ, ಅವಲಕ್ಕಿ ನೆಂದಿದೆ. ಈ ಥರ ನೆಂದರೆ ಸಾಕು, ಒಂದೆರಡೇ ಎರಡು ನಿಮಿಷ ನೆಂದರೆ ಸಾಕು ಬಂಧುಗಳೇ. ತುಂಬ ಹೊತ್ತು ನೆನೆಸಿದ್ರೆ ಮುದ್ದೆ ಮುದ್ದೆ ಆಗೋಗ್ಬಿಡುತ್ತೆ. ಆವಾಗ ಅವಲಕ್ಕಿ ಟೇಸ್ಟೇ ಇರೋದಿಲ್ಲ, ಗೊಜ್ಜು ಅವಲಕ್ಕಿ ಟೇಸ್ಟೇ ಹೊರ್ಟೋಗುತ್ತೆ. ಆದ್ದರಿಂದ ಬೇಗ ನೆನೆಸ್ಬಿಟ್ಟು ಬೇಗ ಮಾಡ್ಕೊಬಿಡ್ಬೋದು. ತುಂಬ ಟೇಸ್ಟಿಯಾದಂತಹ ಅವಲಕ್ಕಿ ರೆಡಿಯಾಗುತ್ತೆ ಈ ಈ ಥರ ಮಾಡ್ಕೊಳ್ಳೋದ್ರಿಂದ. ದೇವಸ್ಥಾನಗಳಲ್ಲೆಲ್ಲ ಪ್ರಸಾದಕ್ಕೆ ಕೊಡ್ತಾರಲ್ವ, ತುಂಬ ಟೇಸ್ಟಿಯಾಗಿರುತ್ತೆ. ಯಾವ ಥರ ಮಾಡ್ತಾರೆ ಅನ್ನೋದು ಗೊತ್ತಾಗಿರೋದಿಲ್ಲ ಕೆಲವ್ರಿಗೆ. ಅಲ್ಲಿ ಪ್ರಸಾದ ಜಾಸ್ತಿ ಕೊಡಲ್ವಲ್ಲ, ನಮಗೆ ಸ್ವಲ್ಪ ಕೊಟ್ಟಿರ್ತಾರೆ, ಅದನ್ನ ತಿಂತೀವಿ. ಮತ್ತು ಮನೆಗೆ ಬಂದು ಮಾಡ್ಕೋಬೇಕು ಅಂದರೆ ಯಾವ ರೀತಿ ಅನ್ನೋದು ಗೊತ್ತಾಗ್ತಿರಲ್ಲ ಕೆಲವ್ರಿಗೆ. ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾದಂಥ ಗೊಜ್ಜು ಅವಲಕ್ಕಿ ರೆಡಿ ಆಯ್ತು ನೋಡಿ. ನಂತರ ಸ್ವೀಟ್ ಅವಲಕ್ಕಿನ ಮಾಡ್ಕೊಳ್ಳೋಣ. ಈಗ ಹಸಿ ಹಾಲು ಹಾಕ್ಕೊಳ್ತಾ ಇದ್ದೀನಿ ಬಂಧುಗಳೇ, ಕಾಯಿಸಿಲ್ಲ ನಾನು, ಅದರಿಂದ ಕಾಯಿಸಿ ಈ ಥರ ಉಕ್ಕು ಬರೋ ತನಕ. ನಂತರ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ, ಆರ್ಗ್ಯಾನಿಕ್ ಬೆಲ್ಲ. ನೀವು ಬಿಳಿ ಬೆಲ್ಲ ಹಾಕ್ಕೊಳ್ಳೋದಾದರೆ ಮಣ್ಣು ಕಲ್ಲು ಏನೂ ಇಲ್ಲದೆ ಇರ್ತಕ್ಕಂಥದ್ದು ನೋಡಿಬಿಟ್ಟು ಚೆನ್ನಾಗಿರೋದನ್ನ ತಗೊಂಡು ಕುಟ್ಟಿ ಪುಡಿ ಮಾಡಿ ಸೇರಿಸ್ಕೊಳ್ಳಿ. ಈ ಥರ ಬೆಲ್ಲ ಎಲ್ಲ ಕರಗಿದ ತಕ್ಷಣ ಒಂದು ಅರ್ಧ ಹೋಳು ಹಸಿ ತೆಂಗಿನಕಾಯಿ ತುರಿದ್ಬಿಟ್ಟು ಈ ಥರ ಹಾಕ್ಕೊಳ್ಳಿ. ನಂತರ ಅವಲಕ್ಕಿನ ಆಗಲೇ ತೊಳೆದಿಟ್ಟಿದ್ದೆ. ಇದು ಅವಲಕ್ಕಿ ಸ್ವಲ್ಪ ನೆಂದರೂ ಏನು ತೊಂದರೆ ಇಲ್ಲ ಬಂಧುಗಳೇ, ಜಾಸ್ತಿ ಹೊತ್ತಿಟ್ರೂ ಏನು ತೊಂದರೆ ಇಲ್ಲ. ನೋಡಿ, ಈ ಥರ ಅವಲಕ್ಕಿನೂ ಸೇರಿಸ್ಕೊಬಿಟ್ಟು ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಹಾಗೆ ಬಿಟ್ಟುಬಿಟ್ರೆ ಅವಲಕ್ಕಿ ಎಲ್ಲ ಹಾಲನ್ನ ಹೀರ್ಕೊಬಿಡುತ್ತೆ, ಹೀರ್ಕೊಂಡು ಗಟ್ಟಿಯಾಗುತ್ತೆ ಬಂಧುಗಳೇ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವು ಮಾಡಿ ಹೇಗೆ ಬಂದಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಕಮೆಂಟ್ ಮುಖಾಂತರ ಹಂಚ್ಕೊಳ್ಳಿ. ನೋಡಿ, ಎರಡು ನಿಮಿಷ ನೆಂದಾದಮೇಲೆ ಈ ಥರ ಗಟ್ಟಿಯಾಗಿದೆ ನೋಡಿ. ಹಾಲೆಲ್ಲ ಹೀರ್ಕೊಬಿಟ್ಟು ನೋಡಿ, ದೇವಸ್ಥಾನದಲ್ಲಿ ಕೊಡ್ತಕ್ಕಂಥ ಗೊಜ್ಜು ಅವಲಕ್ಕಿ ಮತ್ತು ಸ್ವೀಟ್ ಅವಲಕ್ಕಿ ಎರಡೂ ರೆಡಿಯಾಗಿದೆ. ಈ ಥರ ಸರ್ವ್ ಮಾಡಿಕೊಂಡ್ರೆ ರೆಡಿ ಆಯಿತು. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.